Hi hello friends, welcome to my channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೀನಿ. ಸೊ ಏನಪ್ಪ ರೋಡ್ ತೋರಿಸ್ತಾ ಇದ್ದೀನಿ ಅಂದ್ಕೊಬೇಡಿ, ಏನೂ ಇಲ್ಲ, ಅಮ್ಮನ ಮನೆಗೆ ಹೋಗ್ತಾ ಇದ್ದೆ. ಸೊ ಹಂಗೆ ಅಂತರ್ಗಂಗೆಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಸೊ ಅದರದ್ದೇ ಅಮ್ಮನ ಮನೆಗೆ ಹೋಗಿ ಬರ್ತಾ ಅಂತರ್ಗಂಗೆಗೆ ಹೋಗಿ ಬಂದ್ವಿ. ಅಮ್ಮನ್ನೂ ಕರ್ಕೊಂಡು ಅಂತರ್ಗಂಗೆಗೆ ಹೋಗ್ತಾ ಇದ್ದೀನಿ. ಸೊ ಅದರದ್ದೇ ಒಂದು ವೀಡಿಯೋ ಮಾಡೋಣ ಅಂದ್ಬಿಟ್ಟು ಇಲ್ಲಿಂದನೇ ವೀಡಿಯೋ ಮಾಡ್ಕೊತಾ ಇದ್ದೀನಿ. ಸೊ ಅದರದ್ದೇ ರೋಡಲ್ಲಿ ಹೋಗ್ತಾ ಇರೋದನ್ನು ವೀಡಿಯೋ ಮಾಡ್ಕೊತಾ ಇದ್ದೀನಿ. ನಮ್ಮ ಅಮ್ಮನ ಮನೆಯಿಂದ ಕೋಲಾರ ಹತ್ರ ಇರೋದು ಅಮ್ಮನ ಮನೆ. ಸೊ ಅಲ್ಲಿಂದ ನಮಗೆ ಒಂದು ಐದರಿಂದ ಆರು ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ ಅಮ್ಮನ ಮನೆಯಿಂದ ಅಂತರಗಂಗೆ. ಸೊ ಅದಕ್ಕೆ ಹೋಗಿ ಹೋಗ್ತಾ ನೋಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ಏನಿಲ್ಲ, ಕೋಲಾರಕ್ಕೆ ಹೋಗಿ ಕೋಲಾರದಿಂದ ಒಂದು ಮೂರು ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ ಅಂತರಗಂಗೆ. ಸೊ ಅಲ್ಲಿ ಹೋಗ್ಬಿಟ್ಟು ಬರೋಣ ಅಂತ ಅಂದ್ಕೊಂಡು ಹೋಗ್ತಾ ಇದ್ದೀವಿ. ನೋಡಿ, ಹೋಗ್ತಾ ನಮ್ಮೂರ ಕಡೆ ಎಲ್ಲ ಬೆಟ್ಟನೇ ಇದೆ, ಕೋಲಾರ ಫುಲ್ಲು ಬೆಟ್ಟನೇ ಇದೆ. ಇಲ್ಲೇ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ ಇದೆಯಂತೆ, ನೋಡ್ಕೊ ಬರಬೇಕು ಹೋಗಿ ಒಂದ್ಸಲ, ಚೆನ್ನಾಗಿದೆಯಂತೆ ಎಲ್ಲರೂ ಹೇಳ್ತಿದ್ರು. ಸೊ ಹಂಗಾಗಿ ಹೋಗ್ಬೇಕು, ನಮಗೆ ಟೈಮ್ ಆಗಲಿಲ್ಲ ಹೋಗ್ಬಿಟ್ಟು ಬರೋಕ್ಕೇನೆ. ಅಲ್ಲಿ ಬೆಟ್ಟದ ಮೇಲಕ್ಕೆ ಹೋಗುತ್ತಂತೆ. ಎಲ್ಲರೂ ಕಾರಲ್ಲಿ ಹೋಗ್ತಿದ್ವಿ, ನಾನು, ನಮ್ಮ ಅಜ್ಜಿ, ನಮ್ಮಮ್ಮ ಮತ್ತು ನನ್ನ ಮಗ ಬಾಟ್ಲ್ ಇಟ್ಕೊಂಡಿದ್ದಾನೆ ನೋಡಿ. ಇದೇ ದಕ್ಷಿಣ ಕಾಶಿ ಕ್ಷೇತ್ರ ಅಂತರಗಂಗೆ ಅಂತ. ಎಂಟ್ರೆನ್ಸಲ್ಲಿ ಗಣೇಶ, ಆ ಕಡೆ ಈ ಕಡೆ ಗಣೇಶ ಇದೆ. ಸೊ ಅದರದ್ದೇ ಇದು. ಇಲ್ಲಿ ಹೋಗ್ತಾ ಇದೀವಿ ನೋಡಿ. ನಮ್ಮಮ್ಮ ನನ್ನ ಚಿಕ್ಕ ಮಗನ ಎತ್ಕೊಂಡಿದ್ದಾರೆ. ಅವನು ನಾನು ನಡೆಯಲ್ಲ ಅಮ್ಮ, ಎತ್ಕೋ ಎತ್ಕೋ ಅಂತಿದ್ದ. ನನ್ನ ಕೈಲಿ ಆಗಲಿಲ್ಲ ಎತ್ಕೊಳ್ಳೋಕ್ಕೆ, ನಾನು ಎತ್ಕೊಂತೀನಿ ಬಾ ಅಂತ ನಮ್ಮಮ್ಮ ಎತ್ಕೊಂಡಿದ್ದಾರೆ. ಇಲ್ಲಿ ನೀವು ಪಕ್ಷಿಗಳು ನೋಡ್ಬೋದು, ನವಿಲು ನೋಡ್ಬೋದು, ಕೋತಿಗಳಂತೂ ತುಂಬ ಇದೆ. ಎಷ್ಟು ಕಾಟ ಕೊಡ್ತವೆ ಅಂದರೆ, ಇಲ್ಲಿ ನೋಡಿ ಒಬ್ಬ ಅಂಕಲು ಏನೋ ತಗೊಂಡೋಗ್ತಿದ್ದಾರೆ ಅಂಗಡಿಗೆ, ಕೋತಿ ಕಿತ್ಕೊಳ್ಳೋಕೆ ಬಂತು ಅಂದ್ಬಿಟ್ಟು ಅವರು ಕ್ಯಾಟ್ರಿ ಬಿಲ್ ಇಟ್ಕೊಂಡು ಕೋತಿನ ಹೊಡ್ಕೊಂಡು ಹೋಗ್ತಾ ಇದ್ರು. ಏನು ಕೈಯಲ್ಲಿದ್ರೂ ಬಿಡಲ್ಲ, ನಮ್ಮ ಬ್ಯಾಗು, ಪರ್ಸು, ವಾಟ್ರ್ ಬಾಟ್ಲು ಏನಿದ್ರೂ ಬಿಡಲ್ಲ, ಎಲ್ಲನೂ ಮುಚ್ಚಿಟ್ಕೊಂಡು ಹೋಗಬೇಕು. ಅಷ್ಟು ಕಾಟ ಕೊಡ್ತಿದ್ವು ಕೋತಿಗಳು. ಸೊ ನೋಡಿ, ನಮ್ಮ ಅಮ್ಮಂಗೆ ಪಾಪ ನನ್ನ ಮಗ ಎತ್ಕೋ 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 ಅಂತ ಹೇಳಿ ನಮ್ಮಮ್ಮ ಪಾಪ ಎತ್ಕೊಂಡು ಹತ್ತಾ ಇದ್ದಾರೆ. ನಾವು ಯಾರ್ಯಾರೆಲ್ಲ ಹೋಗಿದ್ದೀವಿ ಅಂದರೆ ನಾನು, ನಮ್ಮಮ್ಮ, ನನ್ನ ಇಬ್ಬರು ಮಕ್ಕಳು, ನಮ್ಮ ಮನೆಯವರು, ನಮ್ಮ ಅಣ್ಣ ಮತ್ತು ನಮ್ಮ ಅಜ್ಜಿ.
ಅಮ್ಮ ಇಲ್ಲಿ ನೋಡು ಹಂಗೆ.
ನಮ್ಮ ಅಜ್ಜಿ ಕೈಲಿ ಹತ್ತಕ್ಕಾಗಲಿಲ್ಲ, ಸೊ ಅವರು ಕೆಳಗಡೆನೆ ಕುತ್ಕೊಂಡ್ರು.
ಅವ್ರನ್ನ ಓ ಸರಿ ಆಯ್ತು ಬಿಡು. ಅಂತರಗಂಗೆ ಅಂತರಗಂಗೆ
ನಾನು ನೋಡಿರ್ಲಮ್ಮ.
ನೋಡಿರೀರಾ?
ವಾಟರ್ ಬಾಟಲ್ ತಗೊಂಡೋಗಿ ಮೇಲೆ ಸಿಕ್ಕಲ್ಲ, ಅಂಗಡಿಗಳಿಲ್ಲ.
ಇಲ್ಲಿ ನೋಡಿ, ನಮ್ಮ ಮನೆಯವರು ಒಬ್ಬರೇ ನಡ್ಕೊಂಡು ಹೋಗ್ತಾ ಇದ್ದಾರೆ. ನನ್ನ ಚಿಕ್ಕ ಮಕ್ಕಳು ಇಬ್ಬರೂ ಮುಂದೆಗಡೆ ಅವ್ರ ಮಾವನ ಜೊತೆ ಹೋಗ್ತಾ ಇದ್ದಾರೆ. ಪಾಪ ನಮ್ಮ ಮನೆಯವ್ರಿಗೆ ಹತ್ತಕ್ಕೆ ಆಗಲಿಲ್ಲ, ಪಾಪ ಕಾಲೆಲ್ಲ ನೋವು ಬಂದ್ಬಿಟ್ಟಿತ್ತಂತೆ. ಅವರು ಹತ್ತಿ ಅಭ್ಯಾಸ ಇಲ್ಲ, ಸೊ ಹಂಗಾಗಿ ಪಾಪ ಕಾಲು ನೋವು ಅಂತ ಹೇಳ್ತಿದ್ರು. ನಮ್ಮ ಅಣ್ಣ ಮುಂದೆಗಡೆ ಹೋಗ್ತಿದ್ದಾನೆ ನೋಡಿ, ಅಲ್ಲಿದ್ದಾನೆ ನಮ್ಮ ಬಂದ ನನ್ನ ದೊಡ್ಡ ಮಗನ ನಮ್ಮ ಅಣ್ಣನ ಜೊತೆ ಹೋಗ್ತಾ ಇದ್ದ. ನನ್ನ ಚಿಕ್ಕ ಮಗ ಪಾಪ ನನ್ನ ಜೊತೆ, ನಾನು ನಮ್ಮಮ್ಮ ಕೈಗೆ ಆಗಲಿಲ್ಲ, ಸ್ವಲ್ಪ ದೂರ ಎತ್ಕೊಂಡ್ರು.
ಎಲ್ಲಾರು ಸಿಕ್ಕಂತಾರಲ್ಲ ಮಗನೇ ನಿನ್ನ ಎತ್ಕೊಳಕ. ಹಾ ಓಕೆ ನೋಡು, ಎಲ್ಲಾರು ತೋರ್ಸ್ಕೊಂತಾರೆ ನಿನ್ನ ಎತ್ಕೊಳಕ.
ಆಮೇಲೆ ನಾನು ಸ್ವಲ್ಪ ದೂರ ಎತ್ಕೊಂಡೆ. ಆಮೇಲೆ ಮತ್ತೆ ನಮ್ಮ ಅಣ್ಣನೇ ಎತ್ಕೊಂಡು ಹೋದ. ಇದೇ ಪಾಪ ಫುಲ್ ಸೆಕೆ ಆಗ್ಬಿಟ್ಟಿತ್ತು ಪಾಪ ನಮ್ಮ ಮನೆಯವ್ರಿಗೆ. ಇಲ್ಲಿ ನೋಡಿ, ಇಲ್ಲಿ ಕೋತಿ ಇದೆ ನೋಡಿ, ಎಷ್ಟೊಂದು ಕೋತಿಗಳಿದಾವು. ಇಲ್ಲಿ ಪಕ್ಷಿಧಾಮಗಳು ಎಲ್ಲ ಇದೆ ನೋಡಿ, ನೋಡ್ಕೊಂಡ್ ಬನ್ನಿ ಹೇಗಿದೆ ಅಂತ.
ಕೋತಿಗಳ ಜಾಟ್ ನೋಡಿ ಎಷ್ಟೊಂದವೆ. ಅರ್ಧ ಕೂಡ ಬರಲ್ಲ ಏನು.
ಅಲ್ಲ, ಬಾಲ್ ಬಿದ್ದು ಎಕ್ಸ್ಟ್ರೀಮ್ ಅಂಬಿಡೆ ನನ್ನ ಕರ್ಕೊಂಬರ ಬಲ್ಪದಾಗ್ಬಿಡುತ್ತೆ.
ಕರ್ಕೊಂಬರಕ್ ಬರ್ತಾರಲ್ಲ.
ಬಾಟ್ಲು ತಗೊಳಕ್ಕಾಗಿಲ್ಲ, ನೀರು ಹಿಡ್ಕೊಂಬೇಕಾಯ್ತಲ್ಲ.
ಅಯ್ಯೋ,
ನೋಡಿ ಅಲ್ಲೇ ನೋಡೋಣ.
ಅಲ್ಲೇ ಎಲ್ಲಿರ್ತದೆ ನಿಂಕ?
ಏಯ್
ನೋಡೋರು ಹೆಂಗಿರ್ಕೊಂತಾರೆ ಕ್ಯಾನ್ಗಳ.
ಇಲ್ಲಿ ಹೋಗ್ತಾ ಇದ್ವಿ, ಒಂದಷ್ಟು ಹುಡುಗಿರು ಮೇಲೆಯಿಂದ ಇಳಿತಾ ಇದ್ರು.
ಹ್ಞೂ
ಅವರು ಅವ್ರಿಗೇನೋ ಖುಷಿ ಆಗ್ಬಿಟ್ಟಿತ್ತು ಅನ್ಸುತ್ತೆ, ಓ ಅನ್ಕೊಂಡು ಜಂಪ್ ಮಾಡ್ಕೊಂಡು ಜಂಪ್ ಮಾಡ್ಕೊಂಡು ಇಳಿತಾ ಇದ್ರು. ಫುಲ್ಲು ಜನ ಎಲ್ಲ ಹುಡುಗಿರು ಹುಡುಗರೇ ಇದ್ರು, ಫ್ಯಾಮಿಲೀಸ್ ಎಲ್ಲ ಕಡಿಮೆನೇ ಇತ್ತು. ಸೊ ನೋಡಿ ಎಲ್ಲಾನು ಎಷ್ಟು ಚೆನ್ನಾಗಿದೆ ಅಂತ ನೋಡ್ಕೊಂಡ್ ಬನ್ನಿ. ಮೇಲೆಗಡೆ ಇನ್ನೂ ಕೋತಿಗಳು
ಓ ಇನ್ನ
ಕಾಡಾಗಿಂದ ನಾಡಕ್ ಬಂದವ್ರೆ ಅದಕ್ಕೆ.
ತುಂಬಾ ಇದಾವೆ.
ಅಲ್ಲ, ಇನ್ನ ಮ್ಯಾಲಕ್ ಹೋಗು, ಆ ದೇವಸ್ಥಾನ ಬಿಟ್ಟು ಮ್ಯಾಲಕ್ಕ ಕುಂಟ್ಗಳು ಹೆಂಗವೆ ಅಂತ.
ನಮ್ಮ ಅಜ್ಜಿ ಕೈಲಿ ಆಗ್ಲಿಲ್ಲ, ಸೊ ಅವ್ರನ್ನ ಅಲ್ಲೇ ಕೂತಿಸ್ಬಿಟ್ಟು ಅವ್ರ ಜೊತೆ ಒಬ್ರು ಯಾರೋ ಮಾತಾಡ್ಕೊಂಡು ಕೂತಿದ್ರು, ಅವ್ರನ್ನ ಅಲ್ಲೇ ಕೂತಿಸ್ಬಿಟ್ಟು ನಾವು ಹೋಗಿ ದರ್ಶನ ಮಾಡ್ಕೊಂಡು ಬಂದ್ವಿ.
ಅಲ್ಲ, ಕಾಡಾಗಿಂದ ನಾಡಕ್ ಬಂದವ್ರೆ ಅದಕ್ಕೆ ಹಂಗಾಡ್ತಾವ್ರೆ.
ಪಾಪ ಹುಡುಗಿರೆಲ್ಲ ಅವ್ರಿಗೇನೋ ಖುಷಿಯಾಗಿತ್ತು, ನಮ್ಮ ಅಣ್ಣ ಏನೋ ರೇಗಿಸ್ತಾ ಇದ್ದ ಅಂತ
ನಮ್ಮ ಬಟಾ ಬೇಲೆಲ್ಲ ಓಡಾಡಕ್ಕಿದ್ವಿ.
ಓಹೋ,
ನಾನು ಕಾಡಾಗಿಂದ ನಾಡಕ್ ಬಂದವ್ರೆ ಅಂತ ಹೇಳ್ತಿದ್ದೆ. ಸೊ ಅವ್ರ ಹುಡುಗಿರು ಎಷ್ಟು ಬೇಜಾರು ಮಾಡ್ಕೊಂಡ್ರು ಏನೋ ಪಾಪ.
ನೀನುಂಟು ನಿನ್ನ ಮೊಮ್ಮಗನುಂಟು.
ಇಲ್ಲಿ ಹೋಗ್ತಾ ಇದೀವಿ. ನನ್ನ ಮಗ ಹಿಂದಿಂದಕ್ಕೆ ಹೋಗ್ತಿದ್ದ, ಕೋತಿಗಳು ಇದ್ದಿದ್ದಕ್ಕೆ ಭಯ ಪಟ್ಕೊಂಡು ಭಯ ಪಟ್ಕೊಂಡು ಹೋಗ್ತಾ ಇದ್ದ. ಇನ್ನು ನಮ್ಮ ಅಣ್ಣ ಪಾಪ ಎತ್ಕೊಂಡು ಸಾಕಾಯ್ತು ಅಂದ್ಬಿಟ್ಟು ಇಸ್ಕೊಂಡ ಮೋಕ್ಷಿನ. ಪಾಪ ಅವನು ಕಂಕ್ಲಾಗ ಎತ್ಕೊಂಡು ಆ ಕಡೆ ಕಿತ್ಕೊಂಡು ಈ ಕಡೆ ಕಿತ್ಕೊಂಡು ಹೆಂಗೋ ಮಾಡಿ ಕರ್ಕೊಂಡು ಬಂದ.
ಯಾಕೆ ಇಕ್ಕಿಸ್ಕೊಳಕ್ ಅದ್ರ ಕೈಲಿ?
ನೀವಾಗಲೇ ನೋಡಿದ್ರಲ್ಲ, ಆ ಕಡೆ ಒಂದು ದೇವಸ್ಥಾನ ಇದೆಯಂತೆ. ಸೊ ಅಲ್ಲೂ ಗಣೇಶನ ದೇವಸ್ಥಾನ ಏನೋ ಇದೆಯಂತೆ. ನಾವು ಹೋಗ್ ಹೋಗ್ಲಿಲ್ಲ, ನಾವು ಹೋಗ್ಬಿಟ್ಟು ಬರ್ಬೇಕಾದ್ರೆ ಹೋಗಿ ಬರೋಣ ಅಂದ್ಕೊಂಡು ಹೋಗ್ತಾ ಇದ್ದೀವಿ.
ಒಂದು ಜೊತೆ ಪಾದರಕ್ಷೆಗಳು.
ಇದೇ ನೋಡಿ ಅಂತರಗಂಗೆ ದೇವಸ್ಥಾನ. ಇಲ್ಲೇ ನಂದಿ ಬಾಯಿಂದ ನೀರು ಬರುತ್ತಂತೆ, ನಂದಿ ಬಾಯಿಂದ ನೀರು ಬರುತ್ತಂತೆ ಇಲ್ಲಿ.
ಇತ್ತಮ್ಮ ಇತ್ತಮ್ಮ
ಸೊ ಅಲ್ಲಿ ನೀರು ಬರ್ತಾ ಇರಲಿಲ್ಲ, ಕಾ ಏನೋ ಗೊತ್ತಿಲ್ಲ, ಅಲ್ಲಿ ಪೈಪ್ ಇಟ್ಟು ನಂದಿ ಬಾಯಿಂದ ನೀರು ಬರ್ತಿದೆ ಅಂತ ಹೇಳ್ತಿದ್ರು.
ನೋಡ್ದಾ ಅಲ್ಲಡು, ನೀರಾಗ ಹೆಂಗಿದ್ದು ಹಿಡಿತದ ಅಲ್ಲಡು.
ಪೈಪ್ ಬೋರ್ವೆಲ್ಲಿಂದ ಪೈಪ್ ಏನೋ ಇಟ್ಟಿದ್ರಂತೆ. ಸೊ ಅದೇ ಅನ್ಸುತ್ತೆ. ತಣ್ಣಗಿತ್ತು, ಕುಡಿಯೋಕ್ಕೂ ನೀರು ಚೆನ್ನಾಗಿತ್ತು, ಕುಡಿದ್ವಿ ನಾವೆಲ್ಲನೂ ಅಲ್ಲಿ ನೀರು ಇಟ್ಕೊಂಡು.
ಬಾರೋ.
ಈ ಕಡೆ ನಂದಿ ಇದೆ, ಎರಡು ಕಡೆನೂ ಗಣೇಶ ಇದೆ ಒಳಗಡೆ. ಇಲ್ಲಿ ಇಲ್ಲಿನೂ ಗಣೇಶ ಇದೆ, ಈ ಕಡೆ ಇದ್ರ ಮೇಲೆಗಡೆನೂ ಗಣೇಶ ಇದೆ, ಈ ಈ ದೇವಸ್ಥಾನದಲ್ಲೂ ಗಣೇಶ ಇದೆ, ಎರಡು ಕಡೆ ಗಣೇಶ ಇದೆ.
ಇದು ನೀರ್ ಬರ್ತಾ ಇರೋದಾ?
ಹ್ಞೂ ಬಸವನ ಬಾಯಿ ನೀರು ಇಲ್ಲೇ ಬರೋದು,
ಸೈಡಿಂದ ಅದೇ ಎಲ್ಲ ಬೋರ್ ನೀರು,
ಮೇಲೆ ದೇವಸ್ಥಾನ ಒಳಗಡೆ ಬರುತ್ತೆ. ನೋಡಿ, ಅಜ್ಜಿ ಅಲ್ಲೇ ಕುಳಿಸ್ಬಿಟ್ಟಿದ್ದೀನಿ.
ಅದೇ ಬೋರ್ ನೀರು ಕಲೆಕ್ಷನ್ ಕೊಟ್ಟಿರ್ತಾರೆ ಹೇಳು. ಹಾ,
ಈ ಕಡೆ ಬಮ್ಮ.
ಇಲ್ಲಿ ಬಸವಣ್ಣ ಬಾಯಿಂದ ನೀರು ಬರೋದಾ?
ಎಲ್ಲ ಮೋಕ್ಷನ್ ಕೂಗಿಲ್ಲ ಹೇಳ್ತೀನಿ.
ಈ ಇತು ಕರ್ಕೊ.
ಏ ಮೋಕ್ಷ ಬರಲ್ಲ.
ನೋಡಿ, ಇಲ್ಲಿ ಬಸವಣ್ಣ ಐತೆ. ಹಿತು, ಇತು, ಇಲ್ಲಿ ಬಸವಣ್ಣ ಐತೆ ನೋಡು. ಚಿನ್ನಿ, ಇಲ್ಲಿ ಬಸವಣ್ಣ ಐತೆ ನೋಡು. ಆಂಜನೇಯ ಇಲ್ಲ, ಗಣೇಶ.
ಅಲ್ಲಿ ಮೇಲೆ.
ಅದು ಗಣೇಶನೇ. ಇದು ಬಸವನ್ ಬಾಯಿಂದ ನೀರು ಬರೋದಾ?
ಅದು ಆಂಜನೇಯನು.
ಇಲ್ಲಿ.
ಹ್ಞೂ.
ಇಲ್ಲಿ ನಾವು ನೀಟಾಗಿ ನೀರೆಲ್ಲ ಪ್ರೋಕ್ಷಣೆ ಮಾಡಿಕೊಂಡು ಹತ್ತಬೇಕಾದ್ರೆ ನಮ್ಮಮ್ಮನ ತಲೆ ಮೇಲೆ ಬಂದು ಕೋತಿ ಕುತ್ಕೊಂಡ್ಬಿಡ್ತು. ಅದು ಒಳ್ಳೆ ಎಷ್ಟು ಚೆನ್ನಾಗಿ ಬಂದು ಕುತ್ಕೊಂತು ಅಂದರೆ ಅಯ್ಯೋ ಹೇಳೋಕ್ಕೆ ಆಗಲಿಲ್ಲ. ನನ್ನ ಮಗ ದೇವಸ್ಥಾನದೊಳಗಡೆ ಹೋಗ್ತಿದ್ದ. ನಾವು ದರ್ಶನ ಎಲ್ಲ ಮುಗಿಸ್ಕೊಂಡು ಬಂದು ಕುತ್ಕೊಂಡ್ವಿ. ಕೋತಿ ನೀರು ಬೇಕು ಅಂತ ಬಾಟ್ಲ್ ಹತ್ರಕ್ಕೆ ಬಂತು. ನಮ್ಮಣ್ಣ ನೀರು ಕುಡಿಸ್ತಾ ಇದ್ದ. ಅದು ಮಕ್ಕಳು ಆಗ್ದಂಗೆ ಚಿನ್ಗಮ್ ತಿಂತಿತ್ತಲ್ಲ, ಏನು ಬಬಲ್ ಗಮ್ಮು, ಅದನ್ನು ತಿಂದು ಹಿಂಗೆ ಎಳೆಯುತ್ತೆ ಅದು. ಮಕ್ಕಳು ಯಾವ ಥರ, ನಾವು ದೊಡ್ಡವರೆಲ್ಲ ಯಾವ ಥರ ತಿಂತಿರಲ್ಲ, ಸೊ ಅದೇ ಥರ ತಿಂದ್ಬಿಟ್ಟು ಹಿಂಗೆ ಎಳಿತಿತ್ತು. ಅದೇ ನೋಡಿ ಖುಷಿ ಆಯಿತು ನಮಗೆ. ನೋಡು ಅದು ಎಷ್ಟು ಚೆನ್ನಾಗಿ ಮಖ ಎಲ್ಲ ತಿನ್ಕೊಂಡಿದೆ ಅಂತ. ಆಮೇಲೆ ಕೋತಿಗಳನ್ನೆಲ್ಲ ನೋಡ್ಕೊಂಡು ಮತ್ತೆ ಬರಬೇಕಾದ್ರೆ ನನ್ನ ಮಗ ಹೊಟ್ಟೆ ಹಸಿವು ಅಂತ ಹೇಳ್ತಿದ್ದ. ಸೊ ಅವನಿಗೆ ಒಂದು ಇಡ್ಲಿ ಬೇಕು ಅಮ್ಮ, ಇಡ್ಲಿ ಬೇಕು, ಹೊಟ್ಟೆ ಹಸಿತೈತೆ ಅಂತಿದ್ದ. ಸೊ ಹಂಗಾಗಿ ಹೋಟೆಲ್ಗೆ ಹೋಗಿ ಎಲ್ಲರೂ ಚೆನ್ನಾಗಿ ತಿನ್ಕೊಂಡು ಸೀದಾ ಮನೆಗೆ ಬಂದ್ವಿ friends. Thank you so much watching.